ಇತ್ತೀಚೆಗಷ್ಟೇ ಗ್ರಾಮ ದೇವತೆ ಜಾತ್ರಾ ಮುಗಿದಿದ್ದು, ಈಗ ಆ ಜಾತ್ರಾ ಸಂದರ್ಭದಲ್ಲಿ ಮನರಂಜನೆ ಕಾರ್ಯಕ್ರಮಕ್ಕೆ ಬಳಸಿದ ಜಾಗೆ ಕುರಿತು ಈಗ ಅಪಸ್ವರ ಕೇಳಿಬರುತ್ತಿದೆ. ನಿನ್ನೆಯಷ್ಟೇ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ತಾಲೂಕ್ ಪಂಚಾಯತ್ಗೆ ಸಂಬಂಧಿಸಿದ ವಸತಿ ಗೃಹಗಳನ್ನು ಕೆಡವಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದ ಬೆನ್ನಲ್ಲೇ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪುರಸಭೆ ಮುಖ್ಯಾಧಿಕಾರಿಗೆ ಜಾಗದಲ್ಲಿದ್ದ ಕಟ್ಟಡಗಳನ್ನು ಕೆಡವಿದ್ದಕ್ಕೆ ಕಾರಣ ಕೊಡಿ ಎಂದು ಪತ್ರ ಹೊರಡಿಸಿದ್ದಾರೆ. ತಾಲೂಕ್ ಪಂಚಾಯತ್ ಸಿಬ್ಬಂದಿಗಳ ವಸತಿ ಗೃಹಕ್ಕೆ ಸಂಬಂಧಿಸಿದ ಈ ಜಾಗವನ್ನು ಪುರಸಭೆ ತಾಲೂಕ್ ಪಂಚಾಯತ್ ಅಧಿಕಾರಿಗಳ ಪರ್ಮಿಷನ್ ಇಲ್ಲದೆ ಕೆಡವಿದ್ದು ಎಂದು ಆರೋಪಿಸಿ ಇದಕ್ಕೆ ತಾವು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ನಿನ್ನೆ ಇಒಗೆ ಹೋರಾಟದ ಎಚ್ಚರಿಕೆ ನೀಡಿದ್ದರು. ಇದರ ಬೆನ್ನಲ್ಲೇ ಈಗ ತಾಲೂಕ್ ಪಂಚಾಯತ್ ಇಒ ಪುರಸಭೆಗೆ ಕಾರಣ ಕೇಳಿ ಪತ್ರ ಹೊರಡಿಸಿರುವ ಬಗ್ಗೆ ಹೋರಾಟಗಾರರಿಗೆ ಮಾಹಿತಿ ನೀಡಿದ್ದಾರೆ.
ಮಾಡೋಕ್ಕೆ ಆಗಿದ್ದಿಲ್ಲ. ಸೊ ಹೀಗಾಗಿ ಏನಪ್ಪಾ ಅಂದ್ರೆ ನಮ್ಮ ಅನೇಕ ಬಿಲ್ಡಿಂಗ್ಸ್ಗಳಿದ್ವು ಅಲ್ಲಿ, ಹಳೆ ಬಿಲ್ಡಿಂಗ್ಸ್ಗಳು ಮತ್ತೆ ಒಂದು ಸಾಮರ್ಥ್ಯ ಸೌಧ ಕೂಡ ಅದು ನಮ್ಮ ಯಾವುದೋ ಗಮನಕ್ಕಿರ್ಲಾರೆ ಕೆಡಬಿಟ್ಟಿತ್ತು. ಅದಕ್ಕೋಸ್ಕರ ನಾವು ಸೂಕ್ತ ಕ್ರಮ ಕೈಗೊಳ್ಳಕ್ಕೆ ನಾವು ಕೂಡ ಲೆಟರ್ ಕೂಡ ಮಾಡಿದ್ದೀವಿ ಮತ್ತೆ ಮೇಲಾಧಿಕಾರಿ ಗಮನಕ್ಕೂ ಕೂಡ ಇದನ್ನ ತರ್ತೀವಿ. ಹೀಗಾಗಿ ನಾವು ಚೀಫ್ ಆಫೀಸರ್ ಅವರಿಗೆ ಈ ವಿಷಯದ ಬಗ್ಗೆ ಒಂದು ಇದು ಕೂಡ ವಿಸ್ತೃತವಾಗಿ ಕೂಡ ಹಾಕಿದ್ದೀವಿ. ಗ್ರಾಮ ದೇವತಾ ಜಾತ್ರಾ ನಿಮಿತ್ತ ಮನೋರಂಜನಾ ಕಾರ್ಯಕ್ರಮ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿ ಸಿಬ್ಬಂದಿಗಳ ತಾಲೂಕು ಅಧಿಕಾರಿ ಮತ್ತು ಸಿಬ್ಬಂದಿಗಳ ವಸತಿ ಗೃಹ ಸಾಮರ್ಥ್ಯ ಕಟ್ಟಡವನ್ನು ಕೆಡವಿರುವ ಕುರಿತು ಬಗ್ಗೆ ಇದೆ. ಅದ್ರ ಬಗ್ಗೆ ತಾವು ಕೂಡ ನಮಗೆ ಫೋನಲ್ಲಿ ಹೇಳಿದ್ರಿ, ಲೆಟರ್ ಕೂಡ ಕೊಟ್ಟಿದ್ದೀರಿ, ಈ ಥರ ಆಗಿದೆ ತಂದು. ಸೊ ಈಗ ಏನಪ್ಪಾ ಅಂದ್ರೆ ನಾವು ನಮ್ಮ ಗಮನಕ್ಕೆ ತಂದಿಲ್ಲ ಅವರು. ಸೊ ಯಾವುದೇ ಪತ್ರ ವ್ಯವಹಾರ ಕೂಡ ಮಾಡಿಲ್ಲ. ಸೊ ನಾವು ಒಂದು ಲೆಟರ್ ಕೂಡ ಹಾಕಿದ್ದೇವೆ, ಲಿಖಿತ ಸ್ಪಷ್ಟ ರೂಪದಲ್ಲಿ ಕೊಡಬೇಕಂತಂದು.
ಈ ಮೂಲಕ ಕ್ರಮಕ್ಕೆ ಆಗ್ರಹಿಸಿದ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ತಮ್ಮ ಹೋರಾಟವನ್ನು ಹಿಂದಕ್ಕೆ ಪಡೆದುಕೊಂಡಿದ್ದಾರೆ.
ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಂದೆ ನಾವು ಈ ಒಂದು ವಸತಿ ಗೃಹ ಯಾವುದೇ ಒಂದು ಪರ್ಮಿಷನ್ ಇಲ್ಲದೆ ಕೆಡತಕ್ಕಂಥ ತಾಲೂಕ್ ಪಂಚಾಯಿತಿಯ ಒಂದು ಕಟ್ಟಡ, ಇದು ಸರ್ಕಾರದ ಆಸ್ತಿ, ಸರ್ಕಾರ ಕುಳಿಬೇಕು. ಸಾರ್ವಜನಿಕರು ಬಂದು ಅಲ್ಲಿ ಕೆಡುತ್ತಾರಪ್ಪ ಅಂತಂದ್ರೆ ಹೆಂಗ ಅಂತೇಳಿ ನಾವು ಮಾನ್ಯ ಯುವ ಸಾಹೇಬರಿಗೆ ಕೂಡ ಕೇಳಿದ್ವಿ. ಇಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ, ಅವ್ರ ಮ್ಯಾಗ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು. ಆದ್ರೆ ನಾವು ಕೈ ಬಿಡದೆ ಇವತ್ತು ಹೋರಾಟ ಮಾಡ್ತೀವಿ ಅಂತ ಹೇಳಿ ಅಂದಾಗ ನಮ್ಗೆಲ್ಲ ಸಹಕಾರ ನೀಡಿದ್ರು. ಅದೇ ರೀತಿಯಾಗಿ ಯಾವ ರೀತಿಯಾಗಿ ಕ್ರಮ ಜರುಗಿಸ್ತೀವಿ ಅನ್ನೋದಕ್ಕೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಂದೆ ಕೂಡ ಬರವಣಿಗೆ ಮುಖಾಂತರ ನಮ್ಗೆ ಕೊಟ್ಟಿದ್ದಕ್ಕಾಗಿ ನಾವು ಧರಣಿ ಸತ್ಯಾಗ್ರಹವನ್ನು ಹಿಂತೆಗೆದುಕೊಳ್ತೀವಿ.
ದಿನಾಂಕ 30/5/2025ರಿಂದ 3/6/2025ರವರೆಗೆ ಮುದ್ದೇಬಿಹಾಳ ಗ್ರಾಮ ದೇವತೆ ಜಾತ್ರೆ ನಡೆದಿತ್ತು. ಆಗ ಮನೋರಂಜನೆಗಾಗಿ ತಾಲೂಕ್ ಪಂಚಾಯತ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ವಸತಿ ಗೃಹ ಹಾಗೂ ಸಾಮರ್ಥ್ಯ ಸೌಧ ಕಟ್ಟಡವಿರುವ ಜಾಗವನ್ನು ಬಳಸಿಕೊಂಡಿದ್ದರು.
ಇದರಿಂದ ಅಪಾರ ಪ್ರಮಾಣದ ಬೆಲೆ ಬಾಳುವ ಆಸ್ತಿಯನ್ನು ಹಾಳು ಮಾಡಿದ್ದೀರಿ ಎಂದು ಸಂಘಟನಾಕಾರರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲದೆ ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಮುಂದೆ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಇದನ್ನು ಅರಿತ ತಾಲೂಕ್ ಪಂಚಾಯತ್ ಇಒ ಪುರಸಭೆ ಮುಖ್ಯಾಧಿಕಾರಿಗೆ ಪತ್ರ ರವಾನಿಸಿದ್ದಾರೆ. Suraj Risaldar, news desk, Tsunami TV, Muddebihal.